Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ಈ ಸುದ್ದಿ ನೋಡೋ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡೋ ಪ್ರತಿಯೊಂದು ಸುದ್ದಿಯ ಅಪ್ಡೇಟ್ಸ್ ಮೊದಲು ನಿಮಗೆ ಬರುತ್ತದೆ. ನಾವು ಹಿಂದೂ ಪಕ್ಷದವರು ಅಂತ ನಮಗೆ ಮುಸ್ಲಿಂ ಸಮಾಜ ಬಾಂಧವರು ಬೆಲೆ ಕೊಟ್ಟಿಲ್ಲ. ಆದರೆ ನಾವು ಯಾವತ್ತೂ ನಿಮ್ಮನ್ನು ವಿರೋಧ ಮಾಡಿಲ್ಲ. ಎಲ್ಲಿಯವರೆಗೆ ನೀವು ಕಾಂಗ್ರೆಸ್ಸಿಗೆ ಗುಲಾಮರಾಗಿರ್ತೀರೋ ಅಲ್ಲಿವರೆಗೆ ಈ ತಾಲೂಕಿನ ಅಭಿವೃದ್ಧಿಗೆ ನೀವೇ ಅಡ್ಡಲಾಗಿರ್ತೀರಿ. ಕಾಂಗ್ರೆಸ್ಸಿನ ಬವ್ವಾಗೆ ನೀವು ಬೆಲೆ ಕೊಡಬೇಡಿ ಎಂದು ಮಾಜಿ ಶಾಸಕ ನಡಹಳ್ಳಿ ಮುಸ್ಲಿಂ ಸಮಾಜ ಬಾಂಧವರಿಗೆ ಹೇಳಿದರು. ಮುದ್ದೇಬಿಹಾಳ ಪಟ್ಟಣದ ಬನಶಂಕರಿ ದೇವಸ್ಥಾನದಲ್ಲಿ ಸುದ್ದಿಗಾರರನ್ನುದ್ದೇಶಿಸಿ ಮಾತನಾಡಿದ ಅವರು, ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನಾನು ಸೋತಿದ್ದು ನನ್ನ ತಪ್ಪಿನಿಂದಲ್ಲ. ನನ್ನ ಅಭಿವೃದ್ಧಿ ನೋಡಿ ಕೆಲವರ ಹೊಟ್ಟೆಕಿಚ್ಚಿನ ದೃಷ್ಟಿ ಬಿದ್ದ ಪರಿಣಾಮ ನಾನು ಸೋಲು ಅನುಭವಿಸಿದ್ದೇನೆ. ಈ ಸೋಲು ಬಹು ದೊಡ್ಡ ಸೋಲೇನೂ ಅಲ್ಲ ಎಂದಿದ್ದಾರೆ.
ವಿಧಾನಸಭಾ ಕ್ಷೇತ್ರದಲ್ಲಿ ನಾವು ಕಳೆದ ಬಾರಿ ಚುನಾವಣೆಯಲ್ಲಿ ಸ್ವಲ್ಪ ಅಂತರದಿಂದ ಸೋತಿದ್ದೇವೆ. ನಾವು ಸೋತಿರೋದು ನಮ್ಮ ತಪ್ಪಿಂದ ಸೋತಿಲ್ಲ. ನಾನೇನು ಅಭಿವೃದ್ಧಿ ಕೆಲಸ ಮಾಡಿದೀವಲ್ಲ ಅದನ್ನು ನೋಡಿ ಕೆಲವರು ಹೊಟ್ಟೆ ಕಿಚ್ಚಿಬಿಟ್ರು. ಯಾಕಂದರೆ ಭಾಳ ಜನಕ್ಕೆ ಅಭಿವೃದ್ಧಿನ ನೋಡಿರಲಿಲ್ಲ ಇವರು. ಹೀಗಾಗಿ ಕೆಲವರು ಹೊಟ್ಟೆ ಕಿಚ್ಚಿನ ಏನು ದೃಷ್ಟಿ ಇದೆಯಲ್ಲ, ಆ ದೃಷ್ಟಿಯಿಂದ ನಾವು ಸೋತಿದ್ದೇವೆ. ಅದು ಮೂರು ನಗರಗಳಲ್ಲಿ ಇಲ್ಲಿ ಅಲ್ಪಸಂಖ್ಯಾತರು ಹೆಚ್ಚಿಗೆ ಇದ್ದಾರೆ. ನಾನು ಮುಸ್ಲಿಂ ಬಾಂಧವರಿಗೆ ಹೇಳಲಿಕ್ಕೆ ಬಯಸ್ತೇನೆ, ನೀವು ಎಲ್ಲಿವರೆಗೆ ಕಾಂಗ್ರೆಸ್ಸಿನ ಗುಲಾಮರಾಗಿರ್ತೀರಲ್ಲ, ಈ ತಾಲೂಕಿನಾಗ ನೀವೇನು ಎಲ್ಲಿವರೆಗೆ ಕಾಂಗ್ರೆಸ್ಸಿನ ಗುಲಾಮರಾಗಿದ್ದೀರಲ್ಲ, ಎಲ್ಲಿವರೆಗೆ ಗುಲಾಮರಾಗಿರ್ತೀರಿ ಅಲ್ಲಿವರೆಗೆ ಈ ತಾಲೂಕಿನ ಅಭಿವೃದ್ಧಿಗೆ ನೀವು ಅಡ್ಡಗಾಲಾಗಿರ್ತೀರಿ. 30 ವರ್ಷದಿಂದ ಹಿಂದೆನೂ ಕೂಡ ನೀವು ಕಾಂಗ್ರೆಸ್ಸನ್ನು 25 ಬಾರಿ ಆಯ್ಕೆ ಮಾಡಿ ಕಳಿಸಿದ್ರಿ. ನಿಮ್ಮ ಓಣಿನಲ್ಲಿ ಸ್ಲಮ್ ಇದೆ, ನಿಮ್ಮ ಓಣಿನಲ್ಲಿ ಸ್ಮೆಲ್ ಹೊಡಿತಾ ಇದೆ. ಮುಸ್ಲಿಂ ಬಂಧುಗಳೇನು ಬದುಕ್ತಾ ಇದ್ದೀರಲ್ಲ ನೀವು ಬದುಕ್ತಾ ಇರ್ತಕ್ಕಂಥ ನಮ್ಮ ಜಾಗ ಏನಿದೆಯಲ್ಲ ಅದು ಇನ್ನೊಬ್ಬರ ಹೆಸರ ಮೇಲೆ ಇದಾವೆ. ನಾಲ್ತೋಟದಲ್ಲಿ ಅವ್ರು ಇನ್ನೊಬ್ಬರ ಹೆಸರ ಮೇಲೆ ಇದಾವೆ, ಮುದ್ದೇಬಿಹಾಳದಲ್ಲಿ ಇನ್ನೊಬ್ಬರ ಹೆಸರ ಮೇಲೆ ಇದ್ದಾವೆ. ನಾನು ಈ ನಗರದಲ್ಲಿರ್ತಕ್ಕಂಥ ಮುಸ್ಲಿಂ ಬಂಧುಗಳು ಹೇಳಿಕ್ಕೆ ಬಯಸ್ತೇನೆ, ಈ ಕಾಂಗ್ರೆಸ್ಸಿನ ಏನು ಭವ್ವ ಇದೆ ಅದಕ್ಕೆ ಬೆಲೆ ಕೊಡೋಕೆ ಹೋಗ್ಬೇಡಿ. ನಾನು ಸವಾಲಾಗ್ತೇನೆ, ಏನು ನೀವು ಮುಸ್ಲಿಂ ಬಂಧುಗಳು ಇಷ್ಟೆಲ್ಲ ಅವ್ರಿಗೆ ಓಟ್ ಮಾಡಿ ಆರಿಸಿದ್ರಲ್ಲ 30 ವರ್ಷ, ಹಿಂದೂಗಳು ಓಣೆ ಕೆಲಸ ಮಾಡೋದು ಬೇಡ ಬಿಡಿ, ನಾ ಮಾಡಿದ್ದೀನಿ ಆಲ್ರೆಡಿ. ನೀವೇನು ಸ್ಲಮ್ಮಲ್ಲಿದ್ದೀರಲ್ಲ, ನಿಮ್ಮ ಓಣೆಯಲ್ಲಿ ನಾನೇನು ಮಾಡಿದ್ದೀನಿ ಆ ಥರ ಕೆಲಸ ಮಾಡಿಸ್ಕೊಡಿ ನೋಡೋಣ. ಇನ್ನೊಂದು ಚಾಲೆಂಜ್ ಅವ್ರಿಗೆ, ನಾನೇನು ಕೆಲಸ ಮಾಡಿದ್ದೀನಿ ಅವ್ರ ಓಣೆಯಲ್ಲಿ ಕೆಲಸ ಮಾಡಿದ್ದೀನಿ. ನಾನು ಮನೆ ಮನೆಗೆ ಹೋಗಿ ಕೈ ಮುಗಿದು ಓಟ್ ಕೇಳಿದ್ದೀನಿ, ಆದರೆ ನೀವು ನನಗೆ ಬೆಲೆ ಕೊಡಲಿಲ್ಲ. ಕಾರಣ ಏನಂದ್ರೆ ನಾವು ಹಿಂದೂ ಪಕ್ಷದವನು ಅಂತ ಗೊತ್ತಾಯ್ತು. ನೀವು ಹಿಂದೂ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ ನೀವು ಮನಸಾರೆ ವಿರೋಧ ಮಾಡ್ತೀರಿ ಅಂತ. ಆದರೆ ನಾವು ಯಾವತ್ತೂ ನಿಮ್ಮನ್ನು ವಿರೋಧ ಮಾಡಿಲ್ಲ. ಮುಸ್ಲಿಂ ಸಮಾಜಕ್ಕೆ ಯಾವತ್ತೂ ಕೂಡ ನಾನು ವಿರೋಧ ಮಾಡಿಲ್ಲ.
ನಾನು ಎಲ್ಲರನ್ನ ಪ್ರೀತಿಸುವಂಥ ಕೆಲಸ ಮಾಡಿದೆ. ಆದರೆ ಇವತ್ತು ನಾನು ಇದೇ ನಿಮ್ಮ ಏನು ನಮ್ಮ ಮೈಬೂಬ್ ನಗರದಲ್ಲಿರ್ತಕ್ಕಂಥ ಉರ್ದು ಶಾಲೆಗೆ 60 ಲಕ್ಷ ಹಾಕ್ಕೊಟ್ಟಿದ್ವಿ. ಇವತ್ತಿಗೆ ಹಂಗ ಬಿದ್ದಿದೆ ಅಲ್ಲಿ. ಅದು ಗ್ರೌಂಡ್ ತಯಾರು ಮಾಡೋದಕ್ಕೆ ಅಲ್ಲಿ ಏನೋ ನಮ್ಮ ಆಲ್ರೆಡಿ ನಾವು ಒಂದು ಹಂತಕ್ಕೆ ಇದನ್ನು ಕಟ್ಸ್ಕೊಟ್ಟಿದ್ದೀನಿ, ಏನೋ ಗೇಟೆಲ್ಲ ಹಾಕಿ ನಮ್ಮ ಕಂಪೌಂಡೆಲ್ಲ ಕಟ್ಟಿದ್ವಿ. ಸಾಂಸ್ಕೃತಿಕ ಭವನ ಮಾಡ್ತಕ್ಕಂಥ ಕೆಲಸ ಮಾಡಿದ್ವಿ. ಇಲ್ಲಿ ಒಳ್ಳೆ ರಸ್ತೆ ನಿರ್ಮಾಣ ಮಾಡ್ತಕ್ಕಂಥ ಕೆಲಸ ಮಾಡಿದ್ದೀವಿ. ಗ್ರಿಲ್ ಹಾಕಿ ಪ್ರತಿಯೊಂದನ್ನು ಎಲ್ಲನೂ ಕೂಡ ಎಸ್ಟಿಮೇಟ್ ಮಾಡಿಕೊಟ್ಟಿದ್ವಿ. ಒಂದು ವರ್ಷ ಆಯ್ತು ಸರ್ಕಾರ ಬಂದು ಮುಳ್ಳು ಹಚ್ಚಿದ್ರು, ಯಾಕೋ ಮುಳ್ಳು ತೆಗೆದು ಬಟ್ಟೆ ಸುತ್ತಿದ್ದಾರೆ. ಅದಕ್ಕೆ ನಾನು ಮುಸ್ಲಿಂ ಬಂಧುಗಳಿಗೆ ಕೇಳಿಕ್ಕೆ ಬಯಸ್ತೇನೆ, ನಮ್ಮ ಊರಿನಲ್ಲಿ ನಿಮ್ಮ ಓಣಿನಲ್ಲಿ ರಸ್ತೆಗಳಿಗೆ ಮುಳ್ಳು ಹಚ್ಚೋರು ಬೇಕಾ, ಹೂವಿನ ಗಿಡ ಹಚ್ಚೋರು ಬೇಕಾ ಅಂತ ಯೋಚನೆ ಮಾಡೋದು. ನಾವು ಹೂವಿನ ಗಿಡ ಹಚ್ಚೋರು, ನಾವು ಹೂವು ಹಾಕೋರು, ಮುಳ್ಳು ಹಾಕೋರಲ್ಲ. ಭಾರತೀಯ ಜನತಾ ಪಕ್ಷ ಅಷ್ಟು ಕೆಲಸ ಮಾಡಿದ್ವಿ ನಾವು. ಅದಕ್ಕೆ ಕಾರಣ ಯಡಿಯೂರಪ್ಪನವರು. ಇವತ್ತು ನಾನು ಯಡಿಯೂರಪ್ಪನವರು ನನ್ನ ರಾಜಕೀಯ ಗುರುಗಳು, ನಾನು ಪ್ರಾಮಾಣಿಕ ಒಪ್ಕೊಳ್ತೇನೆ. ಹಿಂದೆ ನಾನು ಕಾಂಗ್ರೆಸ್ನಲ್ಲಿದ್ದೆ. ಕಾಂಗ್ರೆಸ್ ಇದ್ದಾಗ ನಾನು ಖರ್ಗೆ ಸಾಹೇಬರು ನನ್ನ ರಾಜಕೀಯ ಗುರುಗಳು. ನಾನು ಯಾವತ್ತೂ ಕೂಡ ನಂಗೆ ಸಹಾಯ ಮಾಡಿದವ್ರು ನಾನು ಯಾವತ್ತೂ ಕೂಡ ಮರ್ತಿಲ್ಲ. ಆದರೆ ಇವತ್ತು ಭಾರತೀಯ ಜನತಾ ಪಕ್ಷಕ್ಕೆ ಬಂದಮೇಲೆ ನನಗೆ 2008ರಲ್ಲೇ ಯಡಿಯೂರಪ್ಪನವ್ರು ಭಾರತೀಯ ಜನತಾ ಪಕ್ಷ ನೀನು ಇಲ್ಲಿ ಭಾರತೀಯ ಜನತಾ ಪಕ್ಷ ನಿಲ್ಲಬೇಕು ಅಂದರು. ಕಾರಣಾಂತರಗಳಿಂದ ನಾನು 2 ಬಾರಿ ಕಾಂಗ್ರೆಸ್ಸಿಂದ ನಿಲ್ಲಬೇಕಾಯ್ತು. ಅದಕ್ಕೆ ಬೇರೆ ಬೇರೆ ಕಾರಣಗಳಿದೆ, ಈ ಸಂದರ್ಭದಲ್ಲಿ ಚರ್ಚೆ ಬೇಡ. ಆದರೆ 2018ರಲ್ಲಿ ನಾನು ಈ ಭಾರತೀಯ ಜನತಾ ಪಕ್ಷಕ್ಕೆ ಬಂದಾಗ ನನ್ನನ್ನು ಅತ್ಯಂತ ಪ್ರೀತಿಯಿಂದ ಪಕ್ಷಕ್ಕೆ ಬರಮಾಡಿಕೊಂಡು ನನಗೆ ಎಲ್ಲ ರೀತಿಯಾದಂಥ ಬೆಂಬಲ ಕೊಟ್ಟಿರ್ತಕ್ಕಂಥ ನನ್ನ ನಿಜವಾದ ರಾಜಕೀಯ ಗುರು ಅವರು ಯಡಿಯೂರಪ್ಪನವರು. ಯಡಿಯೂರಪ್ಪನವ್ರಿಗೆ ನನ್ನ ಜೀವಮಾನ ಇರೋವರೆಗೆ ಅವ್ರಿಗೆ ನಾನು ಋಣಿಯಾಗಿರ್ತೇನೆ. ಯಾಕಂದರೆ ನನಗೆ ಆ ರೀತಿ ಮನೆಯ ಮಗನ ಥರ ನನಗೆ ಅವರು ಪ್ರೀತಿ ಮಾಡಿದ್ದಾರೆ ಮತ್ತು ನನಗೆ ರಾಜಕೀಯವಾಗಿ ಬೆಳೆಸೋದಕ್ಕೆ ಅವ್ರು ನನಗೆ ಸಹಾಯ ಮಾಡಿದ್ದಾರೆ. ಹೀಗಾಗಿ ಬರೀ ನನ್ನೊಬ್ಬನ ಅಷ್ಟೇ ಅಲ್ಲ, ಇಡೀ ಮುದ್ದೇಬಿಹಾಳ ನಗರದಲ್ಲಿ ಯಾವುದೇ ಸಂದರ್ಭದಲ್ಲಿ ಯಾವುದೇ ಕೆಲಸ ತೊಗೊಂಡೋದ್ರೂ ಕೂಡ ಸ್ಯಾಂಕ್ಷನ್ ಮಾಡಿಕೊಟ್ಟಿದ್ದಾರೆ. ನಾನು ಇನ್ನೊಂದು ಹೇಳ್ತೇನೆ, ನಮ್ಮ ಸರ್ಕಾರ ಇದ್ದಿದ್ರೆ ಇಷ್ಟೊತ್ತಿಗೆ ಪ್ರತಿ ಎಕರೆಗೆ ನೀರು ಕೊಡ್ತಿದ್ದೆ ನಾನು. ಡ್ಯಾಮ್ ಏರಿಸೋ ಅವಶ್ಯಕತೆ ಇರಲಿಲ್ಲ. ಡ್ಯಾಮ್ ಏರಿಸ್ತೇನೆ ನೀರು ಹೇಗೆ ಕೊಡೋದು ಅಂತ ಗೊತ್ತಿತ್ತು ನನಗೆ. 48 ಕೆರೆಗಳನ್ನು ತುಂಬತಕ್ಕಂಥ ಕೆಲಸ, 28 ಕೆರೆ ತುಂಬಿದ್ದೇವೆ. ಉಳಿದಿರ್ತಕ್ಕಂಥ ಜಿಲ್ಲಾ ಪಂಚಾಯತ್ ಕೆರೆಗಳನ್ನು ಹೂಳೆತ್ತಿ ಅದನ್ನು ತುಂಬತಕ್ಕಂಥ ಕೆಲಸಕ್ಕೆ ನಾನು ಪ್ಲ್ಯಾನ್ ಮಾಡಿಸಿದ್ದೆ. 69 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿಕೊಟ್ಟಿದ್ದೆ. ನಾನೇನು ಹೇಳ್ತಾ ಇದ್ದೀನಿ ಎಲ್ಲ ದಾಖಲಾತಿ ಇದ್ದಾವೆ, ದಾಖಲಾತಿ ಇಲ್ಲದೆ ಹೇಳ್ತಲ್ಲ, ಬೇಕಿದ್ರೆ ಯಾರು ದಾಖಲಾತಿ ಕೇಳಿದ್ರೆ ಕೊಡ್ತೀನಿ ನಾನು. 194 ಕೋಟಿ ರೂಪಾಯಿ ರಿಂಗ್ ರೋಡ್ ಸಿಸ್ಟಮ್ ಮಾಡಿಸಿದೆ. ಎಲ್ಲಿಂದ ನಿಮಗೆ ಏನು ಗೆದ್ದಲ್ಮರಿಯಿಂದ ಗೋನಾಳ, ಗೆದ್ದಲ್ಮರಿಯಿಂದ ಹಡಲಗೇರಿ, ಹಡಲಗೇರಿಯಿಂದ ಲೇಬಗಿರಿ ಕನೆಕ್ಟಿವಿಟಿ, ಆಮೇಲೆ ಇಲ್ಲಿಂದ ಬಿದರಕುಂದಿ, ಗೋನಾಳದಿಂದ ಬಿದರ್ಕುಂದಿ, ಬಿದರ್ಕುಂದಿಯಿಂದ ಕುಂಟೋಜಿ, ಕುಂಟೋಜಿಯಿಂದ ಕೋಡಿಮಟ್ಟಿ, ಕೋಡಿಮಟ್ಟಿಯಿಂದ ಮೇನ್ ರೋಡ್ ಪಾಸಿಂಗ್ಸ್.
ಕಂಪ್ಲೀಟ್ ಔಟರ್ ರಿಂಗ್ ರೋಡ್ಸನ್ನು ಮಾಡ್ತಕ್ಕಂಥದ್ದಕ್ಕೆ ನಾವು ಸ್ಯಾಂಕ್ಷನ್ ಮಾಡಿಸಿದ್ವಿ. 1,000 ಎಕರೆ ಕೈಗಾರಿಕೆಗೆ ಮಂಜೂರಾತಿ ಕೊಟ್ಟಿದ್ದರು. 1,000 ಎಕರೆಗೆ ಬಸರಕೋಡದ ಹತ್ರ 500-400 ಎಕರೆ ಸರ್ಕಾರಿ ಭೂಮಿ ಇತ್ತು. ಜೊತೆಗೆ ಅಲ್ಲಿ ರೂಡಿಗಿ ಮತ್ತು ಆಲ್ಕೊಪ್ಪರ ಹತ್ರ ಒಂದು 200 ಎಕರೆ ಇದೆ. 600 ಎಕರೆ ಜೊತೆಗೆ ಇನ್ನೊಂದು 400 ಎಕರೆ ಅಕ್ವೈರ್ ಮಾಡಿ ಒಂದು ಮೇಜರ್ ಇಂಡಸ್ಟ್ರಿಯಲ್ ಇಲ್ಲಿ ಒಂದು ಹಬ್ಬನ್ನು ತರಬೇಕು ಅಂತಕ್ಕಂಥದ್ದು ನನ್ನ ಕನಸಿತ್ತು. ಅದಕ್ಕೆ ಯಡಿಯೂರಪ್ಪನವರು ಮತ್ತು ನಮ್ಮ ಕೈಗಾರಿಕಾ ಸಚಿವರಾಗಿದ್ದಂಥ ನಿರಾಣಿಯವರು ಅದನ್ನು ಅಪ್ರೂವ್ ಮಾಡ್ತಕ್ಕಂಥ ಕೆಲಸ ಮಾಡಿದ್ರು. ಇವತ್ತಿಗೂ ಕೂಡ ಬೋರ್ಡಲ್ಲಿದೆ. ಇಲ್ಲಿರ್ತಕ್ಕಂಥ 23 ಎಕರೆ APMC, ನೀವೆಲ್ಲ ಮಾಧ್ಯಮದವರು ಬೇಜಾರಾಗ್ಬೋದು ಹೇಳ್ತಾ ಹೋದ್ರು ಒಂದು 3 ಗಂಟೆ ಹೇಳ್ಬೋದು ನಾನು. APMC 23 ಎಕರೆ APMC ಏನಿದೆ ಅದನ್ನು ಡೆವಲಪ್ ಮಾಡೋದಕ್ಕೆ, ಕೋಲ್ಡ್ ಸ್ಟೋರೇಜ್ ಮಾಡೋದಕ್ಕೆ ನಬಾರ್ಡಿಂದ ಸುಮಾರು 11.5 ಕೋಟಿ ರೂಪಾಯಿ ನಾನು ಸ್ಯಾಂಕ್ಷನ್ ಮಾಡಿಸಿದ್ದೆ. ಕೋಲ್ಡ್ ಸ್ಟೋರೇಜ್ ಮಾಡಿಸ್ಬೇಕು, ಯಾಕಂದರೆ ನಮ್ಮ ರೈತರು ಬೆಳೀತಕ್ಕಂಥದ್ದು ಏನಿದೆ ಅವೆಲ್ಲ ಬೆಳೆಗಳನ್ನು ಅಲ್ಲಿ ಸ್ಟೋರ್ ಮಾಡೋದಕ್ಕೆ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ಅದು ಮಾಡ್ತಕ್ಕಂಥ ಕೆಲಸ ನಾವು ಮಾಡರ್ನಲ್ಲಿ ಮಾಡಬೇಕು. 350 ಶಾಪ್ಗಳನ್ನು ತರಬೇಕು ಅಂತಕ್ಕಂಥದ್ದು ಮುದ್ದೇಬಿಹಾಳ ನಗರದಲ್ಲಿ ಏನು ಬಸವೇಶ್ವರ ಸರ್ಕಲ್ ಇರ್ತಕ್ಕಂಥ ಏನು ತಾಲೂಕು ಪಂಚಾಯತಿ ಏನು 8 ಎಕರೆ ಜಮೀನಿದೆ, ಅಲ್ಲಿ 72 ಕೋಟಿ ರೂಪಾಯಿದ್ದು ಶಾಪಿಂಗ್ ಮಾಲ್ ಕಟ್ಟೋದಕ್ಕೆ ನಾನು ಮಂಜೂರಾತಿಯನ್ನು ಕೊಡಿಸಿದ್ದೇನೆ. ಇವೆಲ್ಲ ಫೈಲ್ಗಳು ಸರ್ಕಾರದಲ್ಲಿ ಪೆಂಡಿಂಗ್ ಇದಾವೆ. ಆದರೆ ಸರ್ಕಾರ ಬಂದ ಮೇಲೆ ಏನಾಗಿದೆ ಅಂತಂದರೆ ಒಂದೇ ಒಂದು ರೂಪಾಯಿದ ಕೆಲಸ ಇಲ್ಲ. ಕೆಲಸ ಮಾಡಿದ್ರೆ ಕಾಂಟ್ರಾಕ್ಟರ್ಗಳಿಗೆ 1 ರೂಪಾಯಿ ದುಡ್ಡು ಪೇಮೆಂಟ್ ಕೊಡ್ತಾ ಇಲ್ಲ. ಬೇಕಾದ್ರೆ ಒಬ್ಬ ಎಲ್ಲ ಕಾಂಟ್ರಾಕ್ಟರ್ಗಳು ಕೆಲಸ ನಿಲ್ಲಿಸ್ಕೊಂಡು ಕೂತಿದ್ದಾರೆ ಮನೆಯಲ್ಲಿ. ಯಾಕಂದ್ರೆ ಅವ್ರಿಗೆ ಒಂದು ವರ್ಷದಿಂದ ಅವ್ರಿಗೆ 1 ರೂಪಾಯಿ ಕೆಲಸ ಕೊಡ್ತಾ ಇಲ್ಲ. ಕಾಂಟ್ರಾಕ್ಟರ್ಗಳು ಬೀದಿಗೆ ಬಂದಿದ್ದಾರೆ. ಅವರೆಲ್ಲನೂ ಕೂಡ ಬ್ಯಾಂಕ್ನಲ್ಲಿ ಆ ಮಷಿನರಿಗಳಿಗೆ ಲೋನ್ ಕಟ್ಟೋಕ್ಕಾಗ್ದೇ ಇವತ್ತು ಒದ್ದಾಡ್ತಾ ಇದ್ದಾರೆ. ಅವೆಲ್ಲ ಬ್ಯಾಂಕ್ಗಳಲ್ಲಿ ಇವತ್ತು ಅವರ ಆಸ್ತಿಗಳು ಇವತ್ತು ಜಪ್ತಾಗ್ತಕ್ಕಂಥ ಸ್ಥಿತಿ ನಿರ್ಮಾಣ ಆಗಿರ್ತಕ್ಕಂಥದ್ದು. ಆದರೆ ಕಾಂಗ್ರೆಸ್ ಸರ್ಕಾರ ಏನು ಹೇಳ್ತದೆ, ನಾನು 2,000 ರೂಪಾಯಿ ಕೊಟ್ಟಿದ್ದೀನಿ ಅಂತ. ಅಭಿವೃದ್ಧಿಗೆ ಅನುದಾನವನ್ನು ನಿಲ್ಲಿಸಿ 2,000 ರೂಪಾಯಿ ಕೊಡೋದು ಅಭಿವೃದ್ಧಿಗೆ ಪೂರಕನ ವಿರೋಧನ ಅಂತಕ್ಕಂಥದ್ದು ಜನ ಅರ್ಥ ಮಾಡ್ಕೊಂಡಿದ್ದಾರೆ. ಜನರಿಗೆ ಫ್ರೀ ಬಸ್ ಅವಶ್ಯಕತೆ ಇಲ್ಲ. ಇವತ್ತು ಬಸ್ನಲ್ಲಿ ಹೋಗಿ ನೀವು ಯಾರು ಹೋದ್ರೂ ಕೂಡ ಸೀಟ್ ಸಿಗಲ್ಲ. ಯಾರು ಬಸ್ನಲ್ಲಿ ಟಿಕೆಟ್ ಕೊಡ್ತಾನೆ ಅವ್ನು ನಿಂತ್ಕೊಂಡು ಹೋಗ್ಬೇಕು, ಟಿಕೆಟ್ ಕೊಟ್ಟು ಅವ್ನು ನಿಂತ್ಕೊಂಡು ಹೋಗ್ಬೇಕು ಅವನಿಗೆ. ಆಮೇಲೆ ಸೀನಿಯರ್ ಸಿಟಿಜನ್ಸು ಸೀಟ್ ಸಿಗಲ್ಲ, ಶಾಲಾ ಮಕ್ಕಳಿಗೆ ಕೂತ್ಕೊಳ್ಳೋಕ್ಕಿಲ್ಲ, ಅಂಗವಿಕಲರಿಗೆ ಕೂತ್ಕೊಳ್ತಕ್ಕಂಥದ್ದಿಲ್ಲ. ಸೊ ಈ ರೀತಿ ಏನು ಬಸ್ ಕೊಟ್ಟಿದ್ದಾರೆ, ಅದರಿಂದ ಅನೇಕ ರೀತಿಯಾದಂಥ ಅನಾಹುತಗಳು, ಅನೇಕ ಕುಟುಂಬಗಳು ಒಡೆದೊಂಟವು, ಅನೇಕ ಕುಟುಂಬಗಳು ಒಡೆದೊಂಟ್ಬಿಟ್ಟವು ಈಗ. ಅದ್ರ ಜೊತೆಗೆ ಇವತ್ತೇನು 2,000 ರೂಪಾಯಿ ಕೊಟ್ಟಿನಿ ಅಂತ ಹೇಳ್ತಾರಲ್ಲ, 2,000 ರೂಪಾಯಿ, ಆ 2,000 ರೂಪಾಯಿ ಕೊಟ್ಟು 4,000 ರೂಪಾಯಿ ಕಿತ್ಕೊಂಡಿದ್ದಾರೆ. ಒಂದು ಕರೆಂಟ್ ಬಿಲ್ ಜಾಸ್ತಿ ಮಾಡಿದ್ದಾರೆ, ಒಂದು ಸರಾಯಿ ರೇಟ್ ಜಾಸ್ತಿ ಮಾಡಿದ್ದಾರೆ, ಒಂದು ಸ್ಟ್ಯಾಂಪ್ ಡ್ಯೂಟಿ ಜಾಸ್ತಿ ಮಾಡಿದ್ದಾರೆ. ನಿಮಗೆಲ್ಲ ಗೊತ್ತಿದೆ, 20 ರೂಪಾಯಿದಲ್ಲಿ ಇತ್ತು, ಈಗ 100 ರೂಪಾಯಿ ಇದೆ. ಒಂದು ಆಮೇಲೆ ಒಂದು ಹೊಲ ಖರೀದಿ ಆಗಬೇಕಾಗಿತ್ತು ಒಂದು ಎಕರೆಗೆ ಮೊದಲು ನಿಮಗೆ ಎಷ್ಟು 6,000 8,000 ಬರ್ತಿತ್ತು. ನಮ್ಮ ವಕೀಲರು ಇಲ್ಲೇ ಇದ್ದಾರೆ. ಈಗ ಎಷ್ಟಾಗಿದೆ?
35% ಹೆಚ್ಚಿಗೆ ಆಗಿದೆ. 16,000ಕ್ಕಿಂತಲೂ ಹೆಚ್ಚು ಖರ್ಚು ಬರ್ತದೆ ಒಂದು ಎಕರೆಗೆ ಖರೀದಿ ಹಾಕೊಳ್ಳೋದಕ್ಕೆ.
ವೆಹಿಕಲ್ ಖರೀದಿ ಆದ್ರೆ ರಿಜಿಸ್ಟ್ರೇಷನ್.
ವೆಹಿಕಲ್ ಖರೀದಿ ಕೂಡ ರಿಜಿಸ್ಟ್ರೇಷನ್ ಫೀ ಜಾಸ್ತಿ ಮಾಡಿದ್ದಾರೆ. ಹೀಗೆ 2,000 ರೂಪಾಯಿ ಕೊಟ್ಟು 4,000 ರೂಪಾಯಿ ಕಿತ್ಕೊಳ್ತಕ್ಕಂಥ ಕೆಲಸ ಇವತ್ತು ಸಿದ್ದರಾಮಯ್ಯ ಮಾಡಿರ್ತಕ್ಕಂಥದ್ದು. ಅದ್ರ ಜೊತೆಗೆ 1,05,000 ಕೋಟಿ ಸಾಲ ಮಾಡಿದ್ದಾರೆ. ನೀರಾವರಿಗೆ 1 ರೂಪಾಯಿ ಹಣ ಕೊಟ್ಟಿಲ್ಲ. ಒಂದು ಎಕರೆ ಭೂಮಿಗೆ ನೀರು ತರ್ತಕ್ಕಂಥ ಕೆಲಸ ಮಾಡಿಲ್ಲ. ಹೀಗಾಗಿ ಒಂದು ವರ್ಷದಲ್ಲಿ ಕಾಂಗ್ರೆಸ್ ಸರ್ಕಾರ ಸಂಪೂರ್ಣವಾಗಿ ಹಾಳಾಗೋಗಿದೆ ಮತ್ತು ಜನ ಇದಕ್ಕೆ ಚೀತು ಅಂತ ಇದ್ದಾರೆ. ಈ ಲೋಕಸಭಾ ಚುನಾವಣೆಯಲ್ಲಿ ನನಗೆ ವಿಶ್ವಾಸ ಇದೆ. ನನ್ನ ಕ್ಷೇತ್ರದ ಜನ ಇವತ್ತೇನು ನಾನು ಚುನಾವಣೆಯಲ್ಲಿ ಸೋತಿದ್ದೇನೆ, ನಾನು ಪಶ್ಚಾತ್ತಾಪ ಎಷ್ಟು ಪಟ್ಟಿದ್ದೀನೋ ಅದಕ್ಕಿಂತ ಹೆಚ್ಚು ಪಶ್ಚಾತ್ತಾಪ ಈ ಕ್ಷೇತ್ರದ ಜನ ಪಡ್ತಾ ಇದ್ದಾರೆ. ಜನಸಾಮಾನ್ಯರು, ಬಡವರು, ರೈತರು, ಎ.ಎಸ್. ಪಾಟೀಲ್ರಂಥ ಒಳ್ಳೆ ಮನುಷ್ಯನ ನಾವು ಹೇಗೆ ಕಳ್ಕೊಂಡಿವಿ ಅಂತಕ್ಕಂಥದ್ರಲ್ಲಿ ಭಾಳಷ್ಟು ಜನ ಇವತ್ತಿಗೂ ಕೂಡ ದುಃಖ ಪಡ್ತಾರೆ ನನ್ನ ನೋಡಿದಾಗ. ಆದರೆ ಮೂರು ಏನು ಸಿಟಿನಲ್ಲಿರ್ತಕ್ಕಂಥದ್ದು ನಮಗೆ ಆಗಿರ್ತಕ್ಕಂಥದ್ದು ಇಲ್ಲಿ 40% ಅಲ್ಪಸಂಖ್ಯಾತರು ಓಟಿದಾವೆ ಗಮನದಾಗಿರಲಿ, 60% ಹಿಂದೂಗಳು ಓಟಿದ್ದಾವೆ. ಇಲ್ಲಿ 40% ಏನು 10,000, ಮುದ್ದೇಬಿಹಾಳದಲ್ಲಿ 10,000, ತಾಳಿಕೋಟೆಯಲ್ಲಿ 10,000 ಓಟ್ ಇರ್ತಕ್ಕಂಥದ್ದು ಎಲ್ಲಿ ಮುಸ್ಲಿಂ ಸಮಾಜದ. ಅಲ್ಲಿ ನಾಲ್ತೋಟದಲ್ಲಿ ಹೋದರೆ ಸುಮಾರು 6,000 ಓಟ್ಗಳಿದ್ದಾವೆ. ಮುಸ್ಲಿಂ ಸಮಾಜದ ಓಟು 80% ವೋಟಿಂಗ್ ಆಗಿದೆ. ಪ್ರತಿಯೊಂದು ಓಟು ಕಾಂಗ್ರೆಸ್ಗೆ ಆಗಿದೆ. ಅಂದರೆ 10,000ದ 8,000 ಅರ್ಗಾಯಿತು. ಹಿಂದೂಗಳ ಓಟು 17,000 ವೋಟಿಂಗಲ್ಲಿ 10,500 ವೋಟಿಂಗ್ ಆಗಿದೆ. ತಾಳಿಕೋಟೆಯಲ್ಲಿ 10,600 ಆಗಿದೆ, ಇಲ್ಲಿ ಕೂಡ 10,480 ಆಗಿದೆ. ಹಿಂದೂಗಳ ಓಟ್ನಲ್ಲಿ ಏನಾಗಿದೆ ಅದರಲ್ಲಿ 75% ನನಗೆ ಬಂದಿದೆ, 25% ಕಾಂಗ್ರೆಸ್ಗೆ ಹೋಗಿದೆ. ಆವಾಗ 8,000 ಪ್ಲಸ್ 2,500, 10,500 ಅವ್ರಿಗಾಗಿದೆ, 8,000 ನನಗಾಗಿದೆ. ಹೀಗಾಗಿ ನಾವು ಚುನಾವಣೆಯಲ್ಲಿ ಸೋತಿದ್ದೇನೆ. ಅದಕ್ಕೊಂದು ಕೆಲವು ಕಾರಣನೇ ಇದ್ದಾವೆ. ಒಂದು ಮೀಸಲಾತಿ ವಿಚಾರ ಇರ್ಬೋದು, ಇನ್ನೊಂದು ಇರ್ಬೋದು, ಬೇರೆ ಬೇರೆ ಕಾರಣಗಳಿಂದ ಪರಿಣಾಮ ಆಗಿ ಇವತ್ತು ನಾನು ಚುನಾವಣೆಯಲ್ಲಿ ಸೋತಿದ್ದೇನೆ ವಿನ ಜನರ ಪ್ರೀತಿ ಕಳ್ಕೊಂಡು ಸೋತಿಲ್ಲ. ಇವತ್ತಿಗೂ ಕೂಡ ನಾನು ಹೇಳ್ತೇನೆ, ನಾನು ಶಾಸಕ ಇಲ್ಲದೇ ಇರ್ಬೋದು, ನಾನಿನ್ನು ಎದೆ ತಟ್ಕೊಂಡು ಹೇಳ್ತೇನೆ, ನಾನಲ್ಲ, ನೀವು ಮಾಧ್ಯಮದ ಸ್ನೇಹಿತರು ಸರ್ವೆ ಮಾಡಿ, ಮಾಧ್ಯಮದ ಸ್ನೇಹಿತರು ಸರ್ವೆ ಮಾಡಿ, ಇಡೀ ಮುದ್ದೇಬಿಹಾಳ ವಿಧಾನಸಭಾ ಕ್ಷೇತ್ರದಲ್ಲಿ 100ಕ್ಕೆ 80% ಜನ ಎ.ಎಸ್. ಪಾಟೀಲ್ ನಡಹಳ್ಳಿ ಜನಪ್ರಿಯ ವ್ಯಕ್ತಿ, ಎ.ಎಸ್. ಪಾಟೀಲ್ ನಡಹಳ್ಳಿ ಜನಪರವಾಗಿರ್ತಕ್ಕಂಥ ವ್ಯಕ್ತಿ ಅಂತ ನನ್ನ ಹೆಸರನ್ನು ರೆಫರ್ ಮಾಡ್ತಾರೆ ವಿನ ಇವತ್ತು ಗೆದ್ದಿರ್ತಕ್ಕಂಥ ಶಾಸಕರ ಹೆಸರು ರೆಫರ್ ಮಾಡಲ್ಲ. ಬೇಕಿದ್ರೆ ನಾನು ನಿಮ್ಗೆ ಚಾಲೆಂಜ್ ಮಾಡ್ತೇನೆ, ಮಾಧ್ಯಮದ ಸ್ನೇಹಿತರು ನೀವು ಸರ್ವೆ ಮಾಡಿಸಿ, 100ಕ್ಕೆ 80% ಜನ ನನ್ನ ಹೆಸರು ಹೇಳ್ತಾರೆ. ನಾನು MLA ಇಲ್ಲದೇ ಇರ್ಬೋದು, ಆದರೆ ಪ್ರತಿಯೊಂದು ವಿಷಯದಲ್ಲಿ ಎ.ಎಸ್. ಪಾಟೀಲ್ ನಡಹಳ್ಳಿ ನೆನೆಸ್ಕೊಂತಾರೆ. ಎ.ಎಸ್. ಪಾಟೀಲ್ ನಡಹಳ್ಳಿ ಮಾರಿ ಜನಸೇವೆ ನೆನೆಸ್ಕೊಂತಾರೆ. ಎ.ಎಸ್. ಪಾಟೀಲ್ ನಡಹಳ್ಳಿ ಕರೋನಾ ಸಂದರ್ಭದಲ್ಲಿ, ಇನ್ನೊಂದು ಸಂದರ್ಭದಲ್ಲಿ ನಾನು ಏನು ಕಷ್ಟಪಟ್ಟು ಜನರಿಗೆ ಸಹಾಯ ಮಾಡಿದ್ದೀನಿ ಅದೆಲ್ಲವನ್ನ ನೆನೆಸ್ಕೊಂತಾರೆ. ನಾನು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳನ್ನ ನೆನೆಸ್ಕೊಂತಾರೆ. ಪ್ರತಿ ಊರಲ್ಲಿ ಜನ ಕಾಲಿಟ್ಟರೆ CC road ಮೇಲೆ ಕಾಲಿಡ್ತಾರೆ. ಪ್ರತಿ ಊರಿನಲ್ಲಿ ಕುಡಿಯೋ ನೀರಿನ ಯೋಜನೆ ತರ್ತಕ್ಕಂಥ ಕೆಲಸ ಮಾಡಿದ್ದೀನಿ. 580 ಕೋಟಿ ರೂಪಾಯಿ ಶಾಂಕ್ಷನ್ ಮಾಡಿಸಿದ್ದೀನಿ, ಕೆಲಸ ಪ್ರಾರಂಭ ಆಗಿದೆ.
ಗಮನದಲ್ಲಿಟ್ಕೊಳ್ಳಿ, ಕುಡಿಯೋ ನೀರು, ಎಲೆಕ್ಟ್ರಿಸಿಟಿ, ರಸ್ತೆ, ನೀರಾವರಿ, ಕೆರೆ ತುಂಬಿಸುವಂಥದ್ದು, ಏನೋ ನಮ್ಮ ನಗರಗಳಲ್ಲಿ ಮೂಲಭೂತ ಸೌಕರ್ಯ, ಸೌಂದರ್ಯೀಕರಣ, ಶಾಲಾ ಕಾಲೇಜುಗಳು, ಶಿಕ್ಷಣಕ್ಕೆ ಬೇಕಾಗಿರ್ತಕ್ಕಂಥ ಹೈಸ್ಕೂಲ್ಗಳಿರ್ಬೋದು, ಪ್ರೈಮರಿ ಸ್ಕೂಲ್ಗಳಿರ್ಬೋದು, ಪ್ರತಿಯೊಂದು ವಿಷಯದಲ್ಲಿ ನಂಬರ್ 1 ಸ್ಥಾನದಲ್ಲಿ ನಾನು ಕರ್ನಾಟಕದಲ್ಲಿ ಶಾಸಕನಾಗಿ ಕೆಲಸ ಮಾಡಿದ್ದೇನೆ. ಆ ಕೆಲಸ ಮಾಡಿದ ತೃಪ್ತಿ ನನಗಿದೆ. ಚುನಾವಣೆಯಲ್ಲಿ ನಿಜ ನಮ್ಮವರೇ ಕೆಲವರು ನನಗೆ ಹೊಟ್ಟೆ ಕಿಚ್ಚಿಗೆ ವಿರೋಧ ಮಾಡಿದವರು ಇದ್ದಾರೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಸಂದರ್ಭ ಬಂದಾಗ ಅವ್ರಿಗೆ ಏನೇನು ಆಗಬೇಕು ಮುಂದೆ ಆಗ್ತದೆ. ಯಾಕಂದರೆ ಯಾವ ಮನುಷ್ಯನೂ ಕೂಡ ಪಕ್ಷದ್ರೋಹ ಕೆಲಸ ಯಾರೇ ಮಾಡಲಿ, ನಾನೇ ಮಾಡಲಿ, ಇನ್ನೊಬ್ಬರು ಮಾಡಲಿ, ಯಾರಿಗೂ ಕೂಡ ಪಕ್ಷದಲ್ಲಿ ಅದನ್ನೆಲ್ಲವನ್ನು ಕೂಡ ಪಕ್ಷ ಸೂಕ್ಷ್ಮವಾಗಿ ಗಮನಿಸ್ತಾ ಇರ್ತದೆ ಅಂತಕ್ಕಂಥ ಮಾತನ್ನು ಹೇಳಿ.
ಈ ಸುದ್ದಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.